ಅಡುಗೆ ಎಂದರೆ ಹೇಗಿರಬೇಕು? ಅಡುಗೆ ಎಂದರೆ ಮನೆ ಪೂರ್ತಿ ಘಮ ಘಮ ಅನ್ನುವಂತಿರಬೇಕು, ಎಲ್ಲರೂ ಉಂಡು ತೃಪ್ತಿ ಪಡುವಂತಿರಬೇಕು. ಅಂತಹ ಸವಿರುಚಿ ಅಡುಗೆಯನ್ನು ಮಾಡಲು ಇಂದು ನಮ್ಮ ಖಾನಾವಳಿ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ ಲಕ್ಷ್ಮಿಯವರು. ಲಕ್ಷ್ಮಿ ಅವರಿಗೆ ನಮ್ಮ ಖಾನಾವಳಿಯ ವೀಕ್ಷಕರ ಪರವಾಗಿ ಸ್ವಾಗತ, ಸುಸ್ವಾಗತ, ಶರಣು ಶರಣಾರ್ಥಿ ಮ್ಯಾಮ್.
ಶರಣು ಶರಣಾರ್ಥಿ ಮ್ಯಾಮ್.
ಅಮ್ಮ, ಎಲ್ಲಿಂದ ಬಂದಿರೋದು ನೀವು?
ನಾವು ಚಿಕ್ಕಬಾಣಾವರ ದ್ವಾರಕಾ ನಗರದಿಂದ ಬಂದಿದ್ದೀವಿ ಮ್ಯಾಮ್.
ಬ್ಯಾಂಗ್ಳೂರು.
ಹಾಂ, ಬ್ಯಾಂಗ್ಳೂರು.
ಓಕೆ, ನಮ್ಮ ವೀಕ್ಷಕರಿಗೆ ಇವತ್ತು ಯಾವ ಅಡುಗೆ ಮಾಡಿ ತೋರಿಸ್ತಾ ಇದ್ದೀರಾ?
ಇವತ್ತು ಸಿರಿಧಾನ್ಯದಲ್ಲಿ ಒಂದಾದಂಥ ಅರ್ಕ ಅಕ್ಕಿ, ಅರ್ಕ ಅಕ್ಕಿಯಿಂದ ನಾನು ಬಿಸಿಬೇಳೆಬಾತ್ ಮಾಡೋದನ್ನು ಈಸಿಯಾಗಿ ಮಾಡೋದನ್ನು ತೋರಿಸ್ತಾ ಇದ್ದೀನಿ ಮೇಡಮ್.
ಹ್ಞೂ ಹ್ಞೂ ತೋರಿಸ್ಕೊಡ್ತಾ ಇದ್ದೀರಾ? ಓಕೆ, ಅದಕ್ಕೆ ಏನೆಲ್ಲ ಇಂಗ್ರೀಡಿಯೆಂಟ್ಸ್ ಬೇಕು ಅಂತ ಒಂದ್ಸಲ ತೋರಿಸ್ಬಿಡ್ತೀರಾ?
ಮೇಡಮ್, ಇದು ಅರ್ಕ ಅಕ್ಕಿ, ಇದು ಎರಡು ಅವರ್ ನೆನೆಸಿದೆ.
ಹ್ಞೂ ಹ್ಞೂ
ರಾತ್ರಿ ಮ ನೆನೆಸ್ಬಿಟ್ಟು ಬೆಳಗ್ಗೆ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ.
ಹ್ಞೂ
ಮಿನಿಮಮ್ ಎರಡು ಅವರ್ ನೆನೆಸ್ಬೇಕಾಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಅದಕ್ಕೆ ತೊಗರಿಬೇಳೆ, ಬೀನ್ಸು, ಆಲೂಗೆಡ್ಡೆ, ಕ್ಯಾರೆಟು, ಬಟಾಣಿ ಮತ್ತು ಬಿಸಿಬೇಳೆಬಾತ್ ಪೌಡ್ರು, ಈರುಳ್ಳಿ, ಒಣಮೆಣಸಿನ್ಕಾಯಿ, ಕ್ಯಾಪ್ಸಿಕಮ್ಮು ಮತ್ತು ಕರಿಬೇವು, ಹುಣಸೆಹಣ್ಣು ರಸ ಇಷ್ಟು ಬೇಕಾಗುತ್ತೆ ಮೇಡಮ್.
ಹ್ಞೂ ಹ್ಞೂ ಇಷ್ಟು ತಗೊಂಡಿದ್ದೀರಾ?
ಹಾಂ ಮೇಡಮ್.
ಓಕೆ, ಇದರಲ್ಲಿ ನಮಗಿವತ್ತು ಬಿಸಿ ಬಿಸಿ ಬಿಸಿಬೇಳೆಬಾತು ಮಾಡಿ ತೋರಿಸ್ತಾ ಇದ್ದೀರಾ.
ಹಾಂ ಮೇಡಮ್.
ಈಗ ನಾವು ಶುರು ಮಾಡ್ಕೊಳ್ಳೋಣವಾ?
ಹಾಂ ಮೇಡಮ್.
ಏನು ಬೇಕು ಅದಕ್ಕೆ?
ಅದಕ್ಕೆ ಇವಾಗ ನನಗೊಂದು ಕುಕ್ಕರ್ ಬೇಕು ಮೇಡಮ್.
ಹ್ಞೂ, ಸಾಕಾ?
ಹಾಂ ಮೇಡಮ್, ಸಾಕು. ಓಕೆ.
ಮನೆಯಲ್ಲಿ ಇದನ್ನೇ ಯೂಸ್ ಮಾಡೋದಾ ಸಿರಿಧಾನ್ಯನೇ?
ಹಾಂ ಮೇಡಮ್, ಸಿರಿಧಾನ್ಯನೇ ಯೂಸ್ ಮಾಡೋದು ಮೇಡಮ್. ಇವಾಗ ನೀರು ಕೊಡಿ ಮೇಡಮ್.
ಎಲ್ಲರೂ ಇಷ್ಟಪಟ್ಟು ತಿಂತಾರಾ ನಿಮ್ಮ ಮನೆಯಲ್ಲಿ?
ಹಾಂ ಮೇಡಮ್, ಇಷ್ಟಪಟ್ಟು ತಿಂತಾರೆ ಮೇಡಮ್.
ಅಂದರೆ ರೈಸ್ ಯೂಸ್ ಮಾಡೋದಿಲ್ಲ?
ಆ ರೈಸು ಸ್ವಲ್ಪ ಯೂಸ್ ಮಾಡ್ತೀವಿ ಅಷ್ಟೇ, ಯಾವಾಗಲೂ ಯೂಸ್ ಮಾಡೋಲ್ಲ ಮೇಡಮ್.
ಹ್ಞೂ, ಮಾಡೋದಿಲ್ಲ.
ನೋಡ್ಕೊಬೇಕು, ಬಿಸಿಬೇಳೆ ಸ್ವಲ್ಪ ತೆಳ್ಳ ಇರಬೇಕಲ್ವಾ, ಅದನ್ನ ನೋಡಿಕೊಂಡು ನೀರು ಹಾಕ್ಕೊಂಡು ನಾವು ಕ್ವಾಂಟಿಟಿಗೆ ಇದು ಮಾಡಬೇಕಾಗುತ್ತೆ madam.
ಹಾಂ, Okay okay
Thank you. Next ಇವಾಗ ಒಂದು ಪಾ ಒಂದು ಬೌಲ್ ಕೊಡಿ ಮೇಡಮ್. ಒಂದು ಸ್ವಲ್ಪ ಸ್ವಲ್ಪ ತೊಗರಿಬೇಳೆನ ಬೆಚ್ಚಗೆ ಮಾಡ್ಕೊಬೇಕು, ಅದಕ್ಕೋಸ್ಕರ ಒಂದು ಬಾಣಲಿ.
ಓಕೆ, ಇದು ಸಾಕಾ?
ಹಾಂ ಸಾಕು ಮೇಡಮ್. ತೊಗರಿಬೇಳೆನ ಸ್ವಲ್ಪ ಬೆಚ್ಚಗೆ ಮಾಡ್ಕೊಬೇಕು ಮ್ಯಾಮ್.
ಹ್ಞೂ, ಅದನ್ನು ಬಿಸಿ ಮಾಡ್ಕೋಬೇಕಾ?
ಹಾಂ, ಸ್ವಲ್ಪ ಬೆಚ್ಚಗೆ, ಅದು ಸ್ವಲ್ಪ ಗಮ್ಮಂತ ಬರುತ್ತೆ ಒಂದು ಸ್ವಲ್ಪ, ಅಷ್ಟಾದರೆ ಟೇಸ್ಟ್ ಚೆನ್ನಾಗಿ ಬರುತ್ತೆ ಮೇಡಮ್.
ಹ್ಞೂ, ಬಿಸಿ ಮಾಡ್ಕೊಳ್ಳೋದ್ರಿಂದ.
ಹಾಂ, ಬಿಸಿ ಮಾಡ್ಕೊಂಡು.
ಓಕೆ, ನಾರ್ಮಲ್ ಬಿಸಿಬೇಳೆಬಾತ್ ಮಾಡೋದಕ್ಕೂ ಹೀಗೆ ಸೇಮ್ ಪ್ರೊಸೀಜರು.
ಹಾಂ ಮೇಡಮ್, ಹೌದು ಮೇಡಮ್, ಇದೇ ಥರ ಸೇಮ್ ಪ್ರೊಸೀಜರ್.
ಓಕೆ, ನೀವೇನು ಮಾಡ್ಕೊಂಡಿರೋದು ಲಕ್ಷ್ಮಿ ಅವರೇ?
ಮೇಡಮ್, ನಾವು ಮೆಡಿಟೇಷನ್ನು ಮಾಡ್ತಾಯಿದ್ದೀವಿ ಮೇಡಮ್ ಮನೆಯಲ್ಲಿ.
ಅಂದರೆ ಮೆಡಿಟೇಷನ್ ಕ್ಲಾಸಸ್ ಮಾಡ್ತಾ ಇದ್ದೀರಾ?
ಮೆಡಿಟೇಷನ್ ನಾವು ಮಾಡಿ ನಾ ಇಲ್ಲ ಇಲ್ಲ ಮೇಡಮ್, ನಾವು ಮಾಡಿ ಇನ್ನೊಬ್ಬರಿಗೆ ಎಲ್ಲರಿಗೂ ಹೇಳ್ತಾ ಇದ್ದೀವಿ ಮೇಡಮ್.
ಹ್ಞೂ
ನಮ್ಮ ಮನೇಲಿ ಈಗ ಮೆಡಿಟೇಷನ್ ರೂಮ್ ಇದೆ, ಬಂದು ಎಲ್ಲರೂ ಫ್ರೀಯಾಗಿ ಆರಾಮಾಗಿ ಮೆಡಿಟೇಷನ್ ಮಾಡ್ಕೊಂಡು ಹೋಗ್ಬೋದು.
ಹ್ಞೂ
ಪಿರಮಿಡ್ ಮೆಡಿಟೇಷನ್ ಮೇಡಮ್ ನಾವು ಮಾಡ್ತಾ ಇರೋದು.
ಹ್ಞೂ
ಅದನ್ನು ಜನಗಳಿಗೆ ಗೊತ್ತಾಗಬೇಕು ಪಿರಮಿಡ್ ಮೆಡಿಟೇಷನ್ ಅಂದರೆ ಏನು, ಲಾಭ ತೊಗೊಬೇಕು ಮೇಡಮ್ ಅವರು, ಅದರಿಂದ ಏನು ಉಪಯೋಗ ಇದೆ.
ಓಕೆ, ಅದರಲ್ಲಿ ಓಕೆ. ಹಾಂ, ಓಕೆ.
ಪಿರಮಿಡ್ ಇದು ಆಗಿದೆ ಮೇಡಮ್. ಸ್ಟವ್ ಆಫ್ ಮಾಡಿ ಇದಕ್ಕೆ ಹಾಕ್ತಾಯಿದ್ದೀನಿ.
ಹ್ಞೂ ಅದರಲ್ಲಿ ತುಂಬ ಯೂಸಸ್ ಇದೆ, ಅದನ್ನು ಅನುಭವ ಮಾಡಿಕೊಂಡು ಮಾಡಿ ಅಂತ.
ಹಾಂ, ಮೆಡಿಟೇಷನಲ್ಲಿ ಹಾಂ ಮೆಡಿಟೇಷನಲ್ಲಿ ಆರೋಗ್ಯ ತುಂಬ ಚೆನ್ನಾಗಾಗುತ್ತೆ.
ಹಾಕು.
ಏನು ಹಾಂ, ಇದು ಸ್ವಲ್ಪ ಬಿಸಿ ಆಗಲಿ ಮೇಡಮ್.
ಓಕೆ, ಈಗ ಅದು ಕುದಿಬೇಕಾ? ಹಾಂ
ಬಿಸಿ ಆದಮೇಲೆ ನೆಕ್ಸ್ಟ್ ತರಕಾರಿಗಳೆಲ್ಲ ಹಾಕ್ಕೊಂಡು ಅದನ್ನು ಇದು ಮಾಡ್ಕೊಬೇಕಾಗುತ್ತೆ.
ಹಾಂ, ಡೈರೆಕ್ಟಾಗೆ ಹಾಕ್ಕೊಂಬಿಡೋದಾ?
ಡೈರೆಕ್ಟಾಗಿ ಹಾಕ್ಕೊಡೋದು ಇಷ್ಟೇ ಮೇಡಮ್.
ಓಕೆ ಓಕೆ, ಎಲ್ಲಿಂದ ಕಲ್ತಿದ್ದು ಈ ಅಡುಗೆ?
ವಿಸಿಲ್ ಹೊಡಿಬೇಕು ಮೇಡಮ್. ನಾನು ನಮ್ಮನೇಲಿ ಬಿಸಿಬೇಳೆಬಾತು ಈ ಸಿರಿಧಾನ್ಯ ಯೂಸ್ ಮಾಡೋದಕ್ಕಿಂತ ಮುಂಚೆ ನಾನು ಇದನ್ನು ಮಾಡ್ತಾಯಿದ್ದೆ. ಆವಾಗ ಸಿರಿಧಾನ್ಯ ಆ್ಯಡ್ ಮಾಡ್ಕೊಂಡು ಮಾಡಿದಾಗ ಈ ಟೇಸ್ಟು ಚೆನ್ನಾಗಿ ಬಂತು ಮೇಡಮ್.
ಚೆನ್ನಾಗಿ ಬಂತಾ?
ಹಾಂ, ಚೆನ್ನಾಗಿ.
ಓಕೆ, ಇವಾಗ ಅದನ್ನು ಮುಚ್ಚಬೇಕಾ?
ಹಾಂ ಮೇಡಮ್, ಕುಕ್ಕರ್ ಮುಚ್ಚಳ ಕೊಡಿ, ಸ್ವಲ್ಪ ಬಿಸಿ ಆಗಲಿ, ತರಕಾರಿ ಎಲ್ಲ ಹಾಕ್ಬಿಟ್ಟು ಇದು ಮಾಡೋಣ.
ಓಕೆ. ಹ್ಞೂ
ಮೆಡಿಟೇಷನು ಮಾಡೋದ್ರಿಂದ ಮನಸ್ಸಿಗೆ ಶಾಂತಿ ಸಿಗುತ್ತೆ, ನೆಮ್ಮದಿ ಸಿಗುತ್ತೆ, ಆರೋಗ್ಯ ಸಿಗುತ್ತೆ. ಅದರಿಂದ ನಾವು ಒಂದು ಒಳ್ಳೆಯ ಅದ್ಭುತವಾದಂಥ ಜೀವನ ನಡೆಸ್ಬೋದು. ನಮಗೆ ಗೊತ್ತೇ ಇಲ್ಲ ನಮ್ಮಲ್ಲಿ ಶಕ್ತಿ ಎಷ್ಟು ಅಗಾಧವಾದ ನಮ್ಮಲ್ಲೇ ಇದೆ ಶಕ್ತಿ. ಆ ಶಕ್ತಿನ ನಾವು ಇಮ್ ತೋರಿಸ್ಕೊಬೇಕು, ನಮ್ಮನ್ನು ನಾವು ರೆಡಿ ಮಾಡ್ಕೊಬೇಕು ಅಂತ ಅಂದರೆ ನಾವು ಮೆಡಿಟೇಷನ್ ಮಾಡೋದ್ರಿಂದ ತುಂಬ ಅನುಕೂಲ ಇದೆ. ಇಂಪಾರ್ಟೆಂಟಾಗಿ ಇಲ್ಲಿ ಆರೋಗ್ಯ ಈ ನಡುವೆ ಅಂತೂ ತುಂಬಾ ಕೆಡ್ತಾ ಇದೆ ಮೇಡಮ್. ಎಲ್ಲರ ಚಿಕ್ಕ ಮಕ್ಕಳಿಂದ ಹಿಡ್ದು ಎಲ್ಲರಿಗೂ ಕಾಯಿಲೆಗಳು ಜಾಸ್ತಿ ಇದಾಗ್ತಾ ಇದೆ. ಇದರಲ್ಲಿ ಆ ಮೆಡಿಟೇಷನ್ ಮಾಡೋದ್ರಿಂದ ಆರೋಗ್ಯ ತುಂಬ ಅಭಿವೃದ್ಧಿ ಆಗುತ್ತೆ ಮೇಡಮ್. ಅಭಿವೃದ್ಧಿ ಅಂದರೆ ಪೂರ್ತಿ ಕ್ಲಿಯರ್ ಆಗೋಗ್ಬಿಡುತ್ತೆ ಈ ಮೆಡಿಟೇಷನಿಂದ ಮೇಡಮ್.
ಓಕೆ, ಎಂಥ ಕಾಯಿಲೆನ ಬೇಕಾದ್ರೆ ಕ್ಯೂರ್ ಮಾಡ್ಬೋದು.
ಅಷ್ಟು ಅದ್ಭುತವಾದಂಥ ಮೆಡಿಟೇಷನ್. ಯಾವ ಕಾಯಿಲೆ, ಒಂದು ಚಿಕ್ಕ ತಲೆನೋವಿಂದ ಕ್ಯಾನ್ಸರ್ವರೆಗೂ ಯಾವ ಕಾಯಿಲೆ ಬೇಕಾದರೂ ಮೇಲಾಗ್ಬಿಡುತ್ತೆ ಮೇಡಮ್ ಇದು ಇದು ಮೆಡಿಟೇಷನ್.
ಓಕೆ.
ಇದು ಬಂದು ಕನಕಪುರದಲ್ಲಿ ಪಿರಮಿಡ್ ವ್ಯಾಲಿ ಇದೆ ಮೇಡಮ್, ಮೆಗಾ ಪಿರಮಿಡ್ ಅಂತ ಅಂದ್ಬಿಟ್ಟು.
ಹ್ಞೂ ಹ್ಞೂ
ಆ ಮೆಡಿಟೇಷನ್ ಅಲ್ಲಿ ಪಿರಮಿಡಲ್ಲಿ ಹೋಗಿ ಕುತ್ಕೊಂಡು ಮೆಡಿಟೇಷನ್ ಮಾಡೋದ್ರಿಂದ ಅವ್ರಿಗೆ ಗೊತ್ತಾಗುತ್ತೆ ಅವ್ರಿಗೆ ಎಷ್ಟು ಇದು ಅಂತ.
ಹ್ಞೂ
ಬರೀ ಓನ್ಲಿ ಫಾರ್ಟಿ ಒನ್ ಡೇಸಲ್ಲಿ ಇದನ್ನು ಮೆಡಿಟೇಷನ್ ಮಾಡೋದ್ರಿಂದ ಪೂರ್ತಿ ಅವ್ರ ಕಾಯಿಲೆ ಮೇಲಾಗುತ್ತೆ, ಅದ್ರಲ್ಲಿ ರಿಸಲ್ಟ್ ಗೊತ್ತಾಗ್ಬಿಡುತ್ತೆ ಅವ್ರಿಗೆ ಮೇಡಮ್.
ಹ್ಞೂ ಹ್ಞೂ
ಇದು ತುಂಬ ಈಸಿ ಮೆಡಿಟ ಮೆಡಿಟೇಷನ್ ಮಾಡೋವಂಥದ್ದು.
ಹೌದಾ?
ಆರಾಮಲ್ಲಿ ಇವಾಗ ಅದಕ್ಕೆ ಯಾವುದೇ ಥರ ರೆಸ್ಟ್ರಿಕ್ಷನ್ಗಳಿಲ್ಲ ಮೇಡಮ್. ಇವಾಗ ಹಿಂಗೆ ಸ್ಟ್ರೈಟು ಕೂರಬೇಕು, ಚಿನ್ಮುದ್ರೆ ಈ ಥರ ಮಾಡ್ಕೊಂಡು ಕೂರಬೇಕು, ಅದಕ್ಕೆ ಶುದ್ಧಿ ಹಾಗೆ ನಾವು ಮಾಡಬೇಕು ಅನ್ನೋ ಅವಶ್ಯಕತೆ ಇಲ್ಲ ಮೇಡಮ್.
ಹ್ಞೂ
ಇದಕ್ಕೆ ಯಾವಾಗ ಬೇಕಾದರೂ ಮೆಡಿಟೇಷನ್ ಮಾಡ್ಬೋದು ಮೇಡಮ್ ಇದನ್ನು.
ಓಕೆ.
ಆಮೇಲೆ ಇದಕ್ಕೆ ಅಂಟು ಮುಂಟು ಅನ್ನೋ ಯಾವುದೇ ಥರ ಇದಿಲ್ಲ ಮೇಡಮ್.
ಹ್ಞೂ
ಆರಾಮಲ್ಲಿ ಕುತ್ಕೊಂಡು ಕೈ ಕೈ ನೋಡಿ ಕೈ ಲಾಕ್ ಮಾಡಿಕೊಂಡು ಕಾಲು ಕ್ರಾಸ್ ಮಾಡಬೇಕು, ಕುತ್ಕೊಂಡಿದ್ರೆ ಕಾಲು ಕ್ರಾಸ್ ಮಾಡಬೇಕು, ಇಲ್ಲ ಚಕ್ಲ ಬಲ ಹಾಕೊಂಡು ಬರೀ ಇಲ್ಲಿ ಉಸಿರಾಟದ ಕಡೆ ಗಮನ ಕೊಟ್ಟರೆ ನಮ್ಮ ಉಸಿರಲ್ಲೇ ಅಗಾಧವಾದ ಬ್ರಹ್ಮಾಂಡ ಶಕ್ತಿ ಇದೆ, ನಮ್ಮ ಉಸಿರಲ್ಲೇ ನಮಗೆ ಎಲ್ಲ ಇದಾಗುತ್ತೆ. ಉಸಿರಾಟದ ಕಡೆ ಗಮನ ಕೊಟ್ಟರೆ ಸಾಕು, ಆರಾಮಾಗಿ ನಮ್ಮ ಕಾಯಿಲೆ ಎಲ್ಲ ಮೇಲ್ ಮಾಡ್ಕೊಬೋದು ಮೇಡಮ್.
ಓಕೆ, ವೆರಿ ನೈಸ್ ಅಮ್ಮ. ಇಷ್ಟು ಒಳ್ಳೆ ವಿಷಯನ ತಿಳಿಸ್ಕೊಟ್ರಿ. ಧ್ಯಾನದಿಂದ ನೀವು ಯಾವುದೇ ಕಾಯಿಲೆಗಳನ್ನು ಕ್ಯೂರ್ ಮಾಡ್ಬೋದು ಅಂತ. ಇವಾಗ ಇದು ವಿಷಲ್ ಬರ್ತಾ ಇದೆ, ಬರಬೇಕಾ?
ಹೌದು ಮೇಡಮ್. ಹಾಂ ಮೇಡಮ್, ಇವಾಗ ನಾನು ತರಕಾರಿ ಎಲ್ಲ ಹಾಕ್ತಾ ಬರ್ತೀನಿ ಮೇಡಮ್.
ಹಾಂ.
ಈಗ ಫಸ್ಟು ಬೀನ್ಸ್ ಹಾಕ್ತಾಯಿದ್ದೀನಿ,
ಹ್ಞೂ
ನೆಕ್ಸ್ಟ್ ಆಲೂಗಡ್ಡೆ.
ಹ್ಞೂ ಫಸ್ಟಿಗೆ ಅದಕ್ಕೆ ಬೇಳೆ ಹಾಕ್ಕೊಂಡ್ರಿ.
ಹಾಂ, ಬೇಳೆ ನೀರು ಬೇಳೆ ಹಾಕ್ಕೊಂಡು ಕುದೀತಾ ಇತ್ತಲ್ಲ, ಆಗ ನಾನು ತರಕಾರಿಗಳನ್ನ ಆ್ಯಡ್ ಮಾಡ್ಕೊತಾ ಇದ್ದೀನಿ ಮೇಡಮ್.
ಓಕೆ. ಹ್ಞೂ ಹ್ಞೂ
ಬಟಾಣಿ ಇಷ್ಟನ್ನ ಹಾಕ್ಬಿಟ್ಟು ನೆಕ್ಸ್ಟ್ ನಾವು ಉಪ್ಪು ಉಪ್ಪು ಕೊಡಿ ಮೇಡಮ್.
ಹ್ಞೂ
ಕ್ಯಾರೆಟು ಹಾಕಿದ್ದೀನಿ ಮೇಡಮ್.
ಓಕೆ.
ಈಗ ಸ್ವಲ್ಪ ಉಪ್ಪು ಹಾಕ್ಬೇಕು, ಅದಕ್ಕೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಬಿಟ್ಟು
ಓಕೆ.
ಮೇಡಮ್ ಇದು ಸ್ವಲ್ಪ ಎಣ್ಣೆ ಕೊಡಿ ಮೇಡಮ್.
ಒಂದು ಟೂ ಸ್ಪೂನ್ ಅಷ್ಟು ಎಣ್ಣೆ ಹಾಕಿದ್ರೆ ಸಾಕು.
ಹ್ಞೂ, ಕ್ಯಾಪ್ಸಿಕಮ್ ಲಾಸ್ಟಿಗೆ ಹಾಕ್ಕೊಳ್ತೀರಾ?
ಅದು ಒಗ್ಗರಣೆಗೆ ಮೇಡಮ್. ಇದು ಸಿರಿಧಾನ್ಯ, ಇದು ಅರ್ಕ, ಇದು ನೆನೆಸಿರೋ ಅಕ್ಕಿ, ಇದನ್ನು ಅದ್ರೊಳಗಡೆ ಹಾಕ್ತಾಯಿದ್ದೀನಿ ಮೇಡಮ್.
ಓಕೆ. ಹ್ಞೂ, ಹಾಂ, ಓಕೆ. ಸ್ವಲ್ಪ ಕುದ್ಮೇಲೆ ಹಾಕ್ತಾ ಇದ್ದೀರಾ?
ಹಾಂ, ಸ್ವಲ್ಪ ಬಿಸಿ ಇದ್ದಂಗೆ ಹಂಗೆ ಹಾಕಿದ್ರೆ ಅದು ವಿಸಿಲ್ ಹೋಗಿ. ಇದು ಕಲ್ಲರ್ ಇರೋದೇ ಈ ಥರ ಮೇಡಮ್.
ಓಕೆ.
ಎರಡು ಸರಿ ತೊಳೆದ್ರೆ ಸಾಕು, ನೀಟಾಗಿ ಈ ಥರ ಬರುತ್ತೆ.
ಹ್ಞೂ, ಎಲ್ಲ ಅಂಗಡಿಯಲ್ಲೂ ಸಿಗುತ್ತಾ ಇದು?
ಇದು ವಿತೌಟ್ ಪಾಲಿಷ್ ಮೇಡಮ್.
ಹಾಂ,
ಯಾವುದೇ ಒಂದು ಯೂಸ್ ಮಾಡಬೇಕು ನಾವು ವಿತೌಟ್ ಪಾಲಿಷ್ ಯೂಸ್ ಮಾಡಬೇಕು ಮೇಡಮ್.
ಓಕೆ. ಇದು ಎಲ್ಲ ಅಂಗಡಿಗಳಲ್ಲೂ ಸಿಗುತ್ತಾ?
ಹಾಂ ಹಾಂ ಎಲ್ಲ ಇವಾಗ ಸಿರಿಧಾನ್ಯ ಇವಾಗ ಸಿಗ್ತಾ ಇದೆ ಮೇಡಮ್.
ಸಿಗ್ತಾ ಇದೆ.
ಹಾಂ, ಸಿಗ್ತಾ ಇದೆ ಇವಾಗ ಎಲ್ಲ ಅಂಗಡಿಯಲ್ಲೂ ಸಿಗ್ತಾ ಇದೆ ಮೇಡಮ್.
ಹ್ಞೂ, ಇದು ಆಯಿತಾ?
ಈಗ ಇದು ಹಾಕಿದ್ದಾಯಿತು ಮೇಡಮ್.
ಹ್ಞೂ ಹ್ಞೂ, ಓಕೆ.
ಇವಾಗ ಕ್ಲೋಸ್ ಮಾಡಿಬಿಟ್ಟು ವಿಸಿಲ್ ಬರ್ಸಿ
ಎಷ್ಟು ವಿಷಲ್ ಬೇಕದು?
ಒಂದು ತ್ರೀ ವಿಸಿಲ್ ಆಗಲಿ ಮೇಡಮ್.
ಒಂದು ತ್ರೀ ವಿಷಲ್ ಬೇಕಾ? ಓಕೆ, ಅಲ್ಲಿವರೆಗೂ ಒಂದು ಚಿಕ್ಕ ಬ್ರೇಕ್ ತಗೊಂಡು ಮತ್ತೆ ಬರೋಣ ವೀಕ್ಷಕರೇ. ಚಿಕ್ಕ ಬ್ರೇಕ್ನ ನಂತರ ಖಾನಾವಳಿ ಕಾರ್ಯಕ್ರಮಕ್ಕೆ ಮತ್ತೆ ನಿಮಗೆಲ್ಲರಿಗೂ ಸ್ವಾಗತ. ಈಗ ಇದು ವಿಷಲ್ ಇನ್ನೂ ಬರಬೇಕಲ್ವಾ ಅಮ್ಮ?
ಹಾಂ ಮೇಡಮ್.
ಅದು ಮೂರು ವಿಷಲ್ ಸಾಕಾ?
ಹಾಂ, ಮೂರು ವಿಸಿಲ್ ಸಾಕಾಗುತ್ತೆ ಮೇಡಮ್.
ಅಷ್ಟರಲ್ಲಿ ನಮ್ಮ ಲಕ್ಷ್ಮಿಯವರು ಇವತ್ತು ಇನ್ನೊಂದು ಅಡುಗೆ ತೋರಿಸ್ತಾ ಇದ್ದಾರೆ. ಅದು ಯಾವುದು ಅಂತ ಅವ್ರ ಹತ್ರನೇ ಕೇಳ್ಕೊಳ್ಳೋಣ. ಅಲ್ಲಿ ಯಾಕೆ ಮೇಡಮ್ ನೀರು ಇಟ್ಕೊಂಡಿದ್ದೀರಾ ಬಿಸಿಗೆ?
ಮೇಡಮ್, ಅದು ಗಂಜಿ ಮಾಡೋದಕ್ಕೆ. ಇವಾಗ ಸಿರಿಧಾನ್ಯದಲ್ಲಿ ಗಂಜಿ ತೊಗೊಳೋದ್ರಿಂದ ತುಂಬ ಆರೋಗ್ಯ ಇರುತ್ತೆ ಮೇಡಮ್.
ಗಂಜಿ ಮಾಡಿ. ಹಾಂ, ಓಕೆ.
ಅದಕ್ಕೋಸ್ಕರ ಇದು ನಾನೀಗ ಸಾಮೆ ಅಕ್ಕಿಲಿ ಗಂಜಿ ಮಾಡೋದು ಹೆಂಗೆ ಅಂತ ಅಂದ್ಬಿಟ್ಟು ನಾನು ಹೇಳ್ಕೊಡ್ತೀನಿ.
ಸಾಮೆ ಅಕ್ಕಿಲ್ಲ ಇದಾ?
ಹಾಂ ಮೇಡಮ್. ಹಾಂ ಹೌದು ಮೇಡಮ್, ಸಾಮೆ ಅಕ್ಕಿ ಇದು.
ಓಕೆ, ಅದಕ್ಕೆ ಇದೊಂದೇ ಸಾಕು.
ಹಾಂ, ಇದು ನೆನೆಸೋಂಗಿಲ್ಲ ನೀರಲ್ಲಿ, ಇದು ನೆನೆಸೋಂಗಿಲ್ಲ.
ಹ್ಞೂ
ಇದನ್ನು ಹಿಂಗೇನೆ ಮಿಕ್ಸಿಲಿ ತರಿ ತರಿಯಾಗಿ ಸ್ವಲ್ಪ ಹಿಂಗಿದ್ರಲ್ಲಿ ಇದು ಮಾಡಿ ತರಿ ತರಿ ಮಾಡಿ ಅದನ್ನು ಒಂದು ಸರಿ ಹಿಂಗೆ ಇದು ಮಾಡಿದ್ರೆ ಹಾಕಿ ಬೇಯಿಸಿದ್ರೆ ಇದಾಗುತ್ತೆ, ಗಂಜಿ ಆಗುತ್ತೆ.
ಹ್ಞೂ, ಮಾಡಿಕೊಡ್ಲಾ? ಹ್ಞೂ, ಓಕೆ. ಈಗ ಮಿಕ್ಸಿಗೆಲ್ಲಿ ಹಾಕಬೇಕಾ?
ಹಾಂ ಮೇಡಮ್.
ಸರಿ ಸರಿ. ಇದನ್ನು ತರಿ ತರಿಯಾಗಿ ರುಬ್ಕೊಡ್ಬೇಕಾ?
ಹಾಂ ಮೇಡಮ್, ತರಿ ತರಿ.
ಓಕೆ. ಇದನ್ನು ನೀವು ಇದನ್ನು ಮತ್ತೆ ಜಸ್ಟ್ ಒಗ್ಗರಣೆ ಹಾಕ್ಕೊಳ್ಳೋದು.
ಆ ಒಗ್ಗರಣೆ ಹಾಕೋದಷ್ಟೇ ಮೇಡಮ್.
ಏನೇನು ಬೇಕಾಗುತ್ತೆ ಇದಕ್ಕೆ?
ಮೇಡಮ್, ಇದಕ್ಕೆ ಸಾಸಿವೆ, ಜೀರಿಗೆ ಮತ್ತು ಕರಿಬೇವಿದ್ರೆ ಸಾಕು. ಹಾಂ ಹಾಂ, ಗಂಜಿ ರೆಡಿ ಆಗುತ್ತೆ.
ಓಕೆ, ಇದರ ಗಂಜಿ ರೆಡಿ. ಎಲ್ಲ ನೀವು ಸಿರಿಧಾನ್ಯಗಳಲ್ಲೇ ಮಾಡೋದಾ?
ಹಾಂ ಹೌದು ಮೇಡಮ್, ಸರಿ.
ಸಾಕಾ?
ಇನ್ನೊಂಚೂರು ಇನ್ನೊಂದು ಸ್ವಲ್ಪ. ಹಾಂ, ಸಾಕು ಸಾಕು.
ಓಕೆ, ಈ ಥರ ಇದನ್ನು ರುಬ್ಕೊಂಡಿದ್ದೀವಲ್ವ, ಸಾಕಾ ಇಷ್ಟು?
ಹಾಂ, ಈ ಥರ ಇದು ಇನ್ನೊಂಚೂರು ಬೇಕಾಗುತ್ತೆ ಮೇಡಮ್.
ಇನ್ನೊಂಚೂರು ಬೇಕಾ? ನೈಸಿಗೆ ರುಬ್ಕೋಬೇಕಾ?
ಹಾಂ, ಒಂಚೂರು. ಹಾಂ
ಹಾಂ, ಈಗ ಇದು ಸಾಕಾ?
ಹಾಂ ಸಾಕು ಮೇಡಮ್. ಈಗ ಹಾಂ, ಈಗ ಕರೆಕ್ಟ್ ಇದೆ.
ಓಕೆ,
ಹಾಂ ಮೇಡಮ್.
ಸ್ಟೀಮ್ ಹೋಗೋ ತನಕ ಇಟ್ಕೊಳ್ಳೋಣ. ಈಗ ಮೂರು ವಿಷಲ್ ಆಗಿದೆ ಕುಕ್ಕರು.
ಹಾಂ ಮೇಡಮ್, ಹೌದು.
ಓಕೆ,
ನೆಕ್ಸ್ಟ್ ಇದು ಹಂಗೆ ಇರಲಿ, ವಿಸಿಲ್ ಸ್ವಲ್ಪ ಇದಾಗಿ ತಣ್ಣಗಾಗಲಿ.
ಹಾಂ, ಓಕೆ.
ಸೊ ಅಷ್ಟರಲ್ಲಿ ನಾವು ಗಂಜಿ ಮಾಡ್ಕೊಂಬಿಡೋಣ ಮೇಡಮ್.
ಇದನ್ನು ನಾನು ಮಿಕ್ಸಿಯಲ್ಲಿ ನಿಮಗೆ ತರಿ ತರಿಯಾಗಿ ರುಬ್ಕೊಟ್ಟೆ.
ತರಿ ತರಿ ಮಾಡ್ಕೊಂಡಿದ್ದೀನಿ. ಇಲ್ಲಿ ಬಿಸಿನೀರು ಕಾಯೋಕೆ ಇಟ್ಟಿದ್ದೀನಿ ಅಷ್ಟೇ.
ಓಕೆ,
ಬಿಸಿನೀರು ಇವಾಗ ಇದಕ್ಕೆ ಸ್ವಲ್ಪ ನೀರು ಕೊಡಿ ಮೇಡಮ್.
ಇದಕ್ಕೆ ನೀರು ಬೇಕಾ?
ನೀರು ಹಾಕಿ ಸ್ವಲ್ಪ ತೊಳ್ಕೊಳ್ಳೋಣ ಅಷ್ಟೇ.
ಓಕೆ, ಎಲ್ಲಿ ಕಲ್ತ್ರಿ ಮ್ಯಾಮ್ ಈ ಅಡುಗೆನ?
ಮೇಡಮ್ ಇದನ್ನು ನಾವೇ ಕಲ್ತಿದ್ದು, ಗಂಜಿ ಹೆಂಗೆ ಮಾಡಬೇಕು ಅನ್ನೋದನ್ನು.
ಇದರಲ್ಲಿ ಸಿರಿಧಾನ್ಯದಲ್ಲಿ.
ಹಾಂ, ಸಿರಿಧಾನ್ಯದಲ್ಲಿ ಅಂದ್ಬಿಟ್ಟು.
ಓಕೆ.
ಇನ್ನು ಸ್ವಲ್ಪ ನೀರು ಹಾಕಿ ಮೇಡಮ್.
ಈ ಪೌಡ್ರ್ ಥರ ಮಾಡ್ಕೊಂಡಿರೋದೇನು ಆಗಲ್ವಾ?
ಇದು ಇಲ್ಲ ಇಲ್ಲ, ಏನೂ ಆಗಲ್ಲ ಮೇಡಮ್. ನೋಡಿ ಇವಾಗ ತೋರಿಸ್ತೀನಿ ನಾನು ನಿಮಗೆ. ಡಸ್ಟ್ ಮಾತ್ರ ಹೋಗುತ್ತೆ, ಅಕ್ಕಿ ಮಾತ್ರ ಕೆಳಗಡೆ ಉಳ್ಕೊಳ್ಳುತ್ತೆ.
ಹ್ಞೂ. ಒಂದು ಬೌಲ್ ಕೊಡ್ಲಾ?
ಒಂದು ಬೌಲ್ ಬೇಕಾಯಿತು ಮೇಡಮ್. ನೋಡಿ ಈಗ ಡಸ್ಟ್ ಮಾತ್ರ ಈಚೆ ಹೋಗುತ್ತೆ, ಅಕ್ಕಿ ಮಾತ್ರ ನೋಡಿ ಅಲ್ಲಿ ಉಳ್ಕೊಳ್ಳುತ್ತೆ.
ಹ್ಞೂ. ಓಕೆ.
ಇಷ್ಟೇ ಮೇಡಮ್. ಇಷ್ಟಕ್ಕೆ ನೀವು ಬೇಕು ಅಂದರೆ ನೀವು ಇನ್ನೊಂದು ಸರಿ ನೀರು ಹಾಕ್ಕೊಬೋದು.
ಹಾಂ. ಹ್ಞೂ.
ಸ್ವಲ್ಪ ನೀರು ಹಾಕಿ ಇನ್ನೊಂದು ಸರಿ ನೀವು ಪೂರ್ತಿ ವೈಟ್ ಬೇಕು ಅಂದರೆ ಸಾಕು ಮೇಡಮ್.
ಓಕೆ.
ಒಂದು ಸರಿ ತೊಳೆದ್ರೆ ಸಾಕು,
ಹ್ಞೂ.
ಅಷ್ಟೇ. ಇದು ರೆಡಿ ಆಗಿದೆ ಮೇಡಮ್. ಈಗ ಇದನ್ನು ನೀರಲ್ಲಿ ಹಾಕಿ ಮಿಕ್ಸ್ ಮಾಡಬೇಕು.
ಹಾಂ, ಓಕೆ. ಓಕೆ. ಆ ಕುದೀತಾ ಇರೋ ನೀರಲ್ಲಿ ಹಾಗೆ.
ಆ ಕುದೀತಾ ಇರೋ ನೀರಲ್ಲಿ ಮಿಕ್ಸ್ ಮಾಡಬೇಕು.
ಓಕೆ. ಎಷ್ಟು ಸುಲಭ ಅಲ್ವಾ ಇದು, ಬೇಗ ಆಗೋಗ್ಬಿಡತ್ತೆ.
ಹಾಂ ಮೇಡಮ್. ಇದು ಮೇಡಮ್ ಇದು ಹೆಂಗೆ ಅಂದರೆ ಗಂಜಿ ರಾತ್ರಿ ಮಾಡಿ ಇಟ್ಬಿಡೋದು ಈ ಥರ ಗಂಜಿನ.
ಹ್ಞೂ. ಹ್ಞೂ.
ಇದನ್ನು ಗಂಜಿನ ಚೆನ್ನಾಗಿ ಇನ್ನು ಫೈವ್ ಮಿನಿಟ್ಸ್ ಅದು ಬೆಂದ್ಬಿಡುತ್ತೆ.
ಹ್ಞೂ.
ಆವಾಗ ಅದು ಬೆಳಗ್ಗೆ ಎದ್ದು ಅದನ್ನು ತಣ್ಣಗಾಗಿರುತ್ತಲ್ವ, ಆವಾಗ ಅದಕ್ಕೆ ಒಗ್ಗರಣೆ ಕೊಟ್ಬಿಟ್ಟು ಕುಡಿಯೋದಷ್ಟೇ ಮೇಡಮ್.
ಹ್ಞೂ. ಅಷ್ಟೇನಾ? ಓಕೆ. ಬೆಳಗ್ಗೆ ಅದು ಹೌದಾ?
ತುಂಬ ಹೆಲ್ತಿ ಫುಡ್ ಮೇಡಮ್ ಇದು. ಹ್ಞೂ ಹ್ಞೂ ಹಾಂ, ಬೆಳಗ್ಗೆ ಕುಡಿಬೇಕು.
ಬೆಳಗ್ಗೆ ಕುಡಿಯೋದು.
ನೀವು ಬೆಳಗ್ಗೆ ನೀವು ಸಾಯಂಕಾಲ ಕುಡಿಬೇಕು ಗಂಜಿ ಅಂದಾಗ ಬೆಳಗ್ಗೆ ಮಾಡಿ ಸಾಯಂಕಾಲ ಕುಡಿಬೇಕಾಗುತ್ತೆ ಮೇಡಮ್ ಗಂಜಿ.
ಓಕೆ.
ಇದು ಉಪ್ಪು ನೋಡ್ಕೊಂಡು ಉಪ್ಪು ಕೊಡಿ ಮೇಡಮ್ ಸ್ವಲ್ಪ. ಸ್ಪೂನ್ ಇಲ್ಲೇ ಇಲ್ಲೇ ಇದೆ, ಸ್ವಲ್ಪ ಹಾಕ್ಕೊಂಡ್ರೆ ಸಾಕು ಉಪ್ಪು
ಹ್ಞೂ.
ಅಷ್ಟೇ. ಅದಕ್ಕೆ ಒಗ್ಗರಣೆ ಕೊಟ್ಟರೆ ಆಯಿತು ಮೇಡಮ್. ಈಗ ಈ ವಿಸಿಲ್ ಏನಾಗಿದೆ ಅಂದ್ಬಿಟ್ಟು ಸ್ವಲ್ಪ ತೆಗೆದ್ಬಿಟ್ಟು ನೋಡೋಣ.
ಆಯ್ತಲ್ವಾ? ಟೀಮೆಲ್ಲ ಹೋಗುತ್ತೆ ಅಲ್ವಾ?
ಆವಿಯೆಲ್ಲ ಸ್ಟೀಮೆಲ್ಲ ಹೋಗಿದೆ ನೋಡಿ.
ಹಾಂ.
ಇವಾಗ ಈ ಥರ ಇದೆ. ಇದಕ್ಕೆ ನಾವು ಇವಾಗ ಬಿಸಿಬೇಳೆಬಾತ್ ಪೌಡ್ರು ಮತ್ತು ಹುಣಸೆಹಣ್ಣು ರಸ ಆ್ಯಡ್ ಮಾಡ್ಕೊಬೇಕು ಮೇಡಮ್.
ಇದಕ್ಕೆ ಆ್ಯಡ್ ಮಾಡ್ಕೋಬೇಕಾ? ಓಕೆ.
ಮೇಡಮ್ ಹುಣಸೆಹಣ್ಣು ರಸ ಕೊಡಿ ಮೇಡಮ್.
ಇದು ಹುಣ್ಸೆಹಣ್ಣು ರಸ. ಹಾಂ. ಹ್ಞೂ.
ಆಗ ಇದು ಕೊಡಿ, ಕಡ್ ಸ್ಪೂನ್ ಕೊಡಿ.
ಏನು ಬೇಕು?
ಹ್ಞೂ, ಇದೆ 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 ಕೊಡಿ.
ಓಕೆ.
ಓಕೆ, ಹುಣಸೆಹಣ್ಣು ರಸ ಹಾಕ್ತಾಯಿದ್ದೀನಿ ಮೇಡಮ್.
ಹ್ಞೂ.
ನೆಕ್ಸ್ಟು ಇವಾಗ ಇದು ಕೊಡಿ ಬಿಸಿಬೇಳೆಬಾತ್ ಪೌಡ್ರು ಮೇಡಮ್.
ಇದು ಮನೆಯಲ್ಲೇ ಮಾಡ್ಕೊಂಡಿರೋ ಪೌಡ್ರಾ?
ಇಲ್ಲ ಮೇಡಮ್, ಇದು ತೊಗೊಂಡಿರೋದು.
ತೊಗೊಂಡಿರೋದಾ? ಓಕೆ. ಒಂದೆರಡು ಸ್ಪೂನ್, ಟೀ ಸ್ಪೂನ್ ಅಷ್ಟು ತೊಗೊಂಡಿದ್ದೇನಾ?
ಹಾಂ, ಸಾಕು ಅಷ್ಟೇ, ಜಾಸ್ತಿ ಬೇಕಾಗಲ್ಲ ಮೇಡಮ್ ಇದು.
ಹ್ಞೂ. ಹ್ಞೂ.
ಒಂದು ಸ್ವಲ್ಪ ನೀರು ಹಾಕ್ಕೊಬೇಕು.
ಹಾಕೋಬೇಕಾ?
ಹಾಂ ಮೇಡಮ್.
ಆಮೇಲೆ ಬೇಕಿದ್ದರೆ ನಾವು ಆ್ಯಡ್ ಮಾಡ್ಕೊಳ್ಬೋದು ನೀರು.
ಹಾಂ, ಆ್ಯಡ್ ಮಾಡ್ಕೊಬೋದು ಮೇಡಮ್. ಹಾಂ, ನಮ್ಗೆ ಎಷ್ಟು ಕನ್ಸ್ ಕನ್ಸಿಸ್ಟೆನ್ಸಿ ಬರುತ್ತೋ ಅಷ್ಟು ಹಾಕೋ ನಾವು ಹಾಕ್ಕೊಬೇಕು ಸ್ವಲ್ಪ.
ಓಕೆ. ಹ್ಞೂ.
ಹ್ಞೂ, ಸಾಕು.
ಸಾಕಷ್ಟು.
ಇದು ಕುದೀತಾ ಇದೆ ಮೇಡಮ್. ಈಗ ಒಗ್ಗರಣೆ ಹಾಕ್ಕೊಂಬಿಡೋಣ ನಾವು.
ಹ್ಞೂ.
ಇದು ಆಯ್ತು ಇನ್ನು.
ಇದಕ್ಕೆ ಒಗ್ಗರಣೆ ಹಾಕ್ಕೊಳ್ಳೋದಾ?
ಹಾಂ, ಒಂದು ಎರಡು ಸೆಕೆಂಡ್ ಕುದೀಲಿ ಸಾಕು.
ಓಕೆ. ಹ್ಞೂ.
ಈಗ ಒಗ್ಗರಣೆ ಹಾಕ್ಕೊಳ್ಳೋಣ ಮೇಡಮ್.
ಓಕೆ.
ಕೊಡಿ ಒಂದು ಇದು ಕೊಡಿ ಮೇಡಮ್ ಪ್ಯಾನ್.
ಸಾಸಿವೆ.
ಸಾಸಿವೆ ಬೇಕಾ? ಫಸ್ಟಿಗೆ ಎಣ್ಣೆ ಹಾಕಲ್ವಾ, ಹಾಗೆ ಸಾಸಿವೆ ಹಾಕ್ಬಿಡ್ತೀರಾ?
ಹಾಂ ಮೇಡಮ್, ಸಾಸಿವೆನೇ.
ಫಸ್ಟಿಗೆ ಹಾಕ್ಕೊಳ್ತೀರಾ, ಆಮೇಲೆ ಬೇರೆ?
ಹಾಂ, ಫಸ್ಟು ಸಾಸಿವೆ. ಹಾಂ ಮೇಡಮ್, ಈ ಸಾಸಿವೆ ಸಿಡಿತಾ ಇರಲಿ ಮೇಡಮ್. ನಮ್ಮ ಮನೇಲಿ ಮೆಡಿಟೇಷನ್ನಲ್ಲಿ ನಮ್ಮಮ್ಮಗೆ ತುಂಬ ಹುಷಾರಿರಲಿಲ್ಲ ಮೇಡಮ್.
ಹ್ಞೂ
ದಿನಕ್ಕೆ ಹದಿನಾಲ್ಕು ಮಾತ್ರೆ ತೊಗೊಳ್ಳೋರು. ಅದರಲ್ಲಿ ಅದನ್ನ ದಿನಕ್ಕೆ ಹದಿನಾಲ್ಕು ಮಾತ್ರೆ ತೊಗೊತಾ ಇದ್ರು. ಅವ್ರಿಗೆ ಬಿ ಪಿ, ಶುಗರು, ಥೈರಾಯ್ಡು, ಈ ಜಾಯಿಂಟ್ ಪೇನು, ನರ ಪ್ರಾಬ್ಲಮ್ಸ್ ಎಲ್ಲ ಇತ್ತು ಮೇಡಮ್.
ಹ್ಞೂ
ಮೊಣಕಾಲಂತೂ ಅವ್ರಿಗೆ ಈಗ ಹೆಜ್ಜೆ ಇಡೋಕ್ಕೆ ಆಗ್ತಿರ್ಲಿಲ್ಲ, ಅಷ್ಟರ ಮಟ್ಟಿಗೆ ಒಂದು ಚಂಬು ಎತ್ತಿಡೋಕ್ಕಾಗ್ತಾಯಿರ್ಲಿಲ್ಲ. ಆವಾಗ ಆಗ ನಾ ಏನು ಮಾಡಿದೆ, ನಾನು ಮೆಡಿಟೇಷನ್ ಮಾಡಿದ್ನಲ್ಲ, ಅಮ್ಮನ ಕೂರಿಸ್ದೆ, ಮೆಡಿಟೇಷನ್ ಕೂತ್ಕೊ ಅಮ್ಮ ನೀನು ಅಂತ ಅಂದ್ಬಿಟ್ಟು ಕೂರಿಸಿದ್ಮೇಲೆ ಅಮ್ಮ ಮೆಡಿಟೇಷನ್ ಮಾಡ್ತಾ ಮಾಡ್ತಾ ಫಾರ್ಟಿ ಒನ್ ಡೇಸ್ ಅಷ್ಟರಲ್ಲಿ ಅಮ್ಮಗೆ ಪೂರ್ತಿ ಕಾಯಿಲೆ ಮೇಲೆ ಆಯಿತು ಮೇಡಮ್. ಮೆಡಿಟೇಷನ್ ಅಮ್ಮ ಇವಾಗ ಮಾಡ್ತಾ ಇದ್ದಾರೆ. ಇವಾಗ ಒಂದು ಮಾತ್ರೆ ತೊಗೊತಾ ಇಲ್ಲ ಮೇಡಮ್ ಅವರು. ಶುಗರು, ಬಿ ಪಿ, ಥೈರಾಯ್ಡ್ ಇವಾಗ ಒಂದೂವರೆ ವರ್ಷ ಆಯಿತು ಅಮ್ಮ ಮೆಡಿಟೇಷನ್ ಸ್ಟಾರ್ಟ್ ಮಾಡಿ.
ಹ್ಞೂ
ಇವಾಗ ಹೋಗಿ ಡಾಕ್ಟ್ರ್ ಹತ್ರ ಚೆಕಪ್ ಮಾಡಿದ್ರೆ ಎಲ್ಲ ಪೂರ್ತಿ ನಾರ್ಮಲ್ಲು. ಬರೀ ಫಾರ್ಟಿ ಒನ್ ಡೇಸಲ್ಲೇ ಅಮ್ಮ ಪೂರ್ತಿ ರೆಡಿ ಆಗಿಬಿಟ್ಟಿದ್ರು. ಅಷ್ಟು ಅದ್ಭುತವಾದಂಥ ಮೆಡಿಟೇಷನ್ ಮೇಡಮ್ ಇದು.
ವೆರಿ ನೈಸ್ ಮ್ಯಾಮ್.
ಹ್ಞೂ,
ಧ್ಯಾನದಿಂದ ಈಗ ಇಷ್ಟೆಲ್ಲ ಯೂಸಸ್ ಇದೆ ಅಂತ ನಮ್ಮ ಖಾನಾವಳಿ ಕಾರ್ಯಕ್ರಮಕ್ಕೆ ಬಂದು ನೀವು ಹೇಳಿದ್ದಕ್ಕೆ ತುಂಬ ಧನ್ಯವಾದಗಳು.
ಹೌದು ಮೇಡಮ್.
ಈಗ ಅದು ಗಂಜಿ ಆಗ್ತಾ ಇದೆಯಾ?
ಆ ಗಂಜಿ ಇನ್ನೂ ಆಗ್ತಾ ಇದೆ, ಅದು ಸ್ವಲ್ಪ ಬೇಯಲಿ, ಅಷ್ಟರಲ್ಲಿ ನಾವು ಒಗ್ಗರಣೆ ಹಾಕೊಂಡ್ಬಿಡೋಣ ಮೇಡಮ್.
ಹಾಕೋಣ. ಓಕೆ, ಈಗ ಅಮ್ಮ ಮನೇಲಿ ಎಲ್ಲರೂ ಮಾಡ್ತಾರೆ.
ಹಾಂ ಮೇಡಮ್, ನಮ್ಮ
ಕೆಳ ಹೇಳೋ ಥರ ಕೆಳಗಡೆ ಕೂರ್ಲಿಕ್ಕೆ ಆಗದೆ ಇರೋರು ಚೇರ್ ಮೇಲೆ ಕುತ್ಕೊಂಡು ಮಾಡ್ಬೋದಾ?
ಹಾಂ ಮೇಡಮ್, ಕೆಳಗಡೆ ಕುತ್ಕೊಂಡು ಆರಾಮಾಗಿ ಕುತ್ಕೊಳ್ಳೋಕ್ಕಾಗಿಲ್ಲ ಸುಖಾಸನದಲ್ಲಿ ಅಂದರೆ ಚೇರ್ ಮೇಲೆ ಕುತ್ಕೊಂಡು ಆರಾಮಲ್ಲಿ ಮಾಡ್ಬೋದು ಮೇಡಮ್. ಹಾಂ, ಧ್ಯಾನ ಮಾಡ್ಬೋದು.
ಧ್ಯಾನ ಮಾಡ್ಬೋದು. ಈಗ ಕೆಲವರಿಗೆಲ್ಲ ನೀ ಪೇಯ್ನು ಅದು ಇದು ಇರುತ್ತೆ.
ಹಾಂ, ಯಾ ನಮ್ಮ ಅಮ್ಮಗೆ ಕ ಮೊಣ್ಕಾಲು ಇಷ್ಟು ದಪ್ಪ ಊದ್ಕೊಂಡಿತ್ತು. ಇವಾಗ ಆರಾಮಾಗಿ ಪೂರ್ತಿ ಎಷ್ಟು ಮೆಟ್ಲು ಬೇಕಾದ್ರೂ ಹತ್ತುತ್ತಾರೆ, ಇಳಿತಾರೆ, ಅಷ್ಟು ಕ್ಲಿಯರಾಗಿ ಹೋಗ್ಬಿಟ್ಟಿದೆ ಮೇಡಮ್ ಇದು ಮೆಡಿಟೇಷನ್ನಿಂದ.
ಹ್ಞೂ ಹೌದಾ?
ಹಾಂ, ಅಷ್ಟು ಇವಾಗ ಅರವತ್ತು ವರ್ಷ ಅವ್ರಿಗೆ ಎಲ್ಲ ಮಾತ್ರೆ ಸ್ಟಾಪ್ ಮಾಡಿ ಈಗ ಆರಾಮಾಗಿ ಧ್ಯಾನ ಮಾಡ್ತಾ ಆರಾ ಆರಾಮಾಗಿ ಆನಂದವಾಗಿದ್ದಾರೆ ಮೇಡಮ್ ಈಗ.
ಹ್ಞೂ ಓಕೆ, ಅದು ಸಿ ಈಗ ಹಾಕೋದಾ ಎಣ್ಣೆ?
ಹಾಂ ಮೇಡಮ್, ಈಗ ಕರೆಕ್ಟ್ ಇದೆ.
ಹ್ಞೂ ಹ್ಞೂ ಯಾಕೆ ಅದು ನೀವು ಫಸ್ಟು ಸಾಸಿವೆ ಹಾಕಿ ಆಮೇಲೆ ಎಣ್ಣೆ?
ಈಗ ಎಣ್ಣೆ ಹಾಕೋಣ. ಅದು ಸಾಸಿವೆ ಸ್ಮೆಲ್ ಬರುತ್ತೆ ಮೇಡಮ್, ಗಮ್ ಅಂತ ಬರುತ್ತೆ. ಸಿಡಿ ಸೀತಾ ಇದ್ದಾಗ ಸ್ಮೆಲ್ ಬರುತ್ತೆ ಅದು.
ಓಕೆ. ಹ್ಞೂ
ಆ ಇದು ಎಸೆನ್ಸು ಅದ್ರಲ್ಲಿ ಹೋಗುತ್ತೆ, ಚೆನ್ನಾಗಿರೋ ಇದಾಗುತ್ತೆ ಮೇಡಮ್ ಅದು.
ಓಕೆ ಓಕೆ. ಈಗ ಏನು ಬೇಕಮ್ಮ?
ಹಾಂ ಮೇಡಮ್.
ಈಗೇನು ಬೇಕು?
ಹಾಂ ಮೇಡಮ್, ಇವಾಗ ಈರುಳ್ಳಿ ಕೊಡಿ ಮೇಡಮ್.
ಒಂದು ಕಪ್ಪಷ್ಟು ತೊಗೊಂಡಿದ್ದೀರಾ?
ಹಾಂ ಹಾಂ ಹೌದು.
ಹಾಂ.
ಕರಿಬೇವು ಕೊಡಿ ಮೇಡಮ್.
ಇದಕ್ಕೆ ಮೇಯ್ನು ಒಗ್ಗರಣೆನೇ ಅನ್ಸತ್ತಲ್ವಾ?
ಹಾಂ ಮೇಡಮ್, ಹೌದು ಹೌದು ಮೇಡಮ್. ಒಣಮೆಣ್ಸಿನ್ಕಾಯಿ.
ಹ್ಞೂ.
ಹಾಂ ಮೇಡಮ್, ಇದು ಕ್ಯಾಪ್ಸಿಕಮ್ ಕೊಡಿ ಮೇಡಮ್.
ಕ್ಯಾಪ್ಸಿಕಮನ್ನು ಒಗ್ಗರಣೆಗೆ ಹಾಕೊಳ್ಳೋದಾ?
ಹಾಂ, ಒಗ್ಗರಣೆಗೆ ಹಾಕಬೇಕು ಮೇಡಮ್. ಸ್ವಲ್ಪ ಉಪ್ಪು ಕೊಡಿ ಮೇಡಮ್.
ಮೇಡಮ್. ಪ್ರತಿಯೊಬ್ಬರು ಮೆಡಿಟೇಷನ್ ಮಾಡಬೇಕು ಮೇಡಮ್.
ಹ್ಞೂ
ಮಕ್ಕಳಿಂದ ಹಿಡಿದು ದೊಡ್ಡವ್ರವರೆಗೂ ಪ್ರತಿಯೊಬ್ಬರು ಮಾಡಬೇಕು ಮೇಡಮ್ ಮೆಡಿಟೇಷನ್.
ನಮ್ಮ ಜೀವನದ ಪ್ರತಿನಿತ್ಯ ಜೀವನದಲ್ಲಿ ಇದನ್ನು ಅಳವಡಿಸ್ಕೋಬೇಕು.
ಪ್ರತಿನಿತ್ಯದ ಜೀವನದಲ್ಲಿ ಇದು ಒಂದು ಭಾಗ ಆಗಿ ಅಳವಡಿಸ್ಕೊಂಡ್ರೆ ಅವ್ರ ಆನಂದದಿಂದ, ಖುಷಿಯಿಂದ, ನೆಮ್ಮದಿಯಿಂದ ಇರ್ಬೋದು. ಯಾವ doctor, no doctor, no medicine, doctor ಅವಶ್ಯಕತೆನೇ ಇರೋದಿಲ್ಲ ಮೇಡಮ್ ಇದೆಲ್ಲ.
Okay okay ಓಕೆ ನೀವಿಷ್ಟು ಖುಷಿಯಾಗಿ ಲವಲವಿಕೆ ಇರೋದ್ರಿಂದ ಇರೋದಕ್ಕೆ ಕಾರಣ ಮೆಡಿಟೇಷನಾ?
ಹಾಂ, ತುಂಬ ಚೆನ್ನಾಗಿರೋದಕ್ಕೆ ನಾನು ಹಾಂ ಹೌದು ಮೇಡಮ್, ಮೆಡಿಟೇಷನ್ನೇ ಕಾರಣ. ಇದು ಎಲ್ಲರಿಗೂ ಗೊತ್ತಾಗಬೇಕು ಅನ್ನೋದು ನನ್ನ ಉದ್ದೇಶ ಮೇಡಮ್.
ಹ್ಞೂ ವೆರಿ
ಇಲ್ಲಿ ಕನಕಪುರದಲ್ಲೇ ಇಲ್ಲ ಮೇಡಮ್, ಆಂಧ್ರದಲ್ಲೆಲ್ಲ ಇದೆ, ಎಲ್ಲ ಕಡೆನೂ ಇದೆ ಪಿರಮಿಡ್ಡು.
ಓಕೆ.
ಎಲ್ಲಿ ಬೇಕಾದರೂ ಹೋಗಿ ಮೆಡಿಟೇಷನ್ ಮಾಡ್ಬೋದು ಮೇಡಮ್.
ಈಗ ಇದಕ್ಕೆ ಹಾಕ್ಕೊಳ್ಳೋದಾ?
ಹಾಂ ಮೇಡಮ್, ಇದರೊಳಗಡೆ ಮಿಕ್ಸ್ ಮಾಡ್ಕೊಳೋದು.
ಈಗ ಆಗಿದೆಯಾ ಬಿಸಿಬೇಳೆಬಾತು?
ಹಾಂ ಮೇಡಮ್,
ಈಗ ಗಂಜಿ ಅದು ರೆಡಿ ಇದೆಯಾ?
ಆ ಗಂಜಿಗೆ ಇನ್ನು ಸ್ವಲ್ಪ ನೀರು ಬೇಕಾಗುತ್ತೆ ಮೇಡಮ್, ಗಟ್ಟಿ ಆಗಿದೆ, ಇನ್ನು ಸ್ವಲ್ಪ ನೀರು.
ನೀರು ಬೇಕಾಗತ್ತಾ? ಓಕೆ, ಇನ್ನೂ ಒಂದು ಎರಡು ನಿಮಿಷ ಬೇಕದು ಕುದಿಲಿಕ್ಕೆ.
ಹಾಂ ಹೌದು ಮೇಡಮ್, ಬೇಕು. ಹ್ಞೂ ಹೌದು
ಅದು ಚೆನ್ನಾಗಿ ಕುದೀತಾ ಇರಲಿ. ಈಗ ನಮ್ಮ ಬಿಸಿಬೇಳೆಬಾತು ರೆಡಿ ಇದೆ.
ಹೌದು.
ಸೊ ಒಂದು ಚಿಕ್ಕ ಬ್ರೇಕ್ ತಗೊಂಡು ಮತ್ತೆ ಬರೋಣ ವೀಕ್ಷಕರೇ. ಚಿಕ್ಕ ಬ್ರೇಕ್ನ ನಂತರ ಖಾನಾವಳಿ ಕಾರ್ಯಕ್ರಮಕ್ಕೆ ಮತ್ತೆ ನಿಮಗೆಲ್ಲರಿಗೂ ಸ್ವಾಗತ. ಮ್ಯಾಮ್, ಈಗ ಬಿಸಿಬೇಳೆಬಾತ್ ಆಗಿದೆ, ಗಂಜಿ ಆಗಿ ಆಗೋಗುತ್ತಾ?
ಹೌದು, ಒಂದು ಇನ್ನೆರಡು ನಿಮಿಷ ಆಗೋಗ್ಬಿಡುತ್ತೆ ಮೇಡಮ್. ಹ್ಞೂ
ಎರಡು ನಿಮಿಷ ಇದು ರೆಡಿ ಇದೆ. ಓಕೆ,
ಇದಕ್ಕೆ ಗಂಜಿಗೆ ಒಗ್ಗರಣೆ ಕೊಡಬೇಕು ಮೇಡಮ್.
ಗಂಜಿಗೆ ಒಗ್ಗರಣೆ ಕೊಡಬೇಕಾ?
ಹಾಂ ಹೌದು, ಒಂದು ಪ್ಯಾನ್ ಕೊಡಿ,
ಓಕೆ. ಹ್ಞೂ
ಸಾಸಿವೆ ಕೊಡಿ. ಸಾಸಿವೆ ಮತ್ತು ಜೀರಿಗೆ ಹಾಕಿದ್ರೆ ಸಾಕು ಈ ಒಗ್ಗರಣೆಗೆ.
ಹಾಂ ಬೇಕು.
ಬೇಕು ಅನ್ನೋರು ಕರಿಬೇವು ಹಾಕೊಬೋದು, ಅದು ಅವ್ರ ಚಾಯ್ಸು.
ಹ್ಞೂ
ಸಾಸಿವೆ ಹಾಕ್ತಾಯಿದ್ದೀನಿ ಮೇಡಮ್.
ಹ್ಞೂ
ಸ್ವಲ್ಪ ಎಣ್ಣೆ ಬೇಕಾಗಿತ್ತು, ಸ್ವಲ್ಪ ಒಂದು ಒಂದು ಸ್ಪೂನ್ ಆದರೆ ಸಾಕು ಮೇಡಮ್ ಎಣ್ಣೆ.
ಹ್ಞೂ ನಿಮ್ಮಮ್ಮ ಎಲ್ಲನೂ ಹೀಗೆ ಒಗ್ಗರಣೆ ಮಾಡೋದಾ?
ಹಾಂ ಮೇಡಮ್, ಹೌದು, ಹೀಗೆ ಮಾಡೋದು.
ನಿಮ್ಮ ಮನೆ ಕಡೆ ಈ ಥರನೇ?
ಹಾಂ, ಸಾಸಿವೆ ಸೀದ್ಬಿಟ್ಟೆ ಮಾಡಬೇಕಾಗಿರೋದು.
ಹ್ಞೂ
ಅದು ಆಗಿನಿಂದ ಅದು ಅಭ್ಯಾಸ ಆಗಿಬಿಟ್ಟಿದೆ.
ಹ್ಞೂ
ಅದು ಸ್ಮೆಲ್ಲು ಚೆನ್ನಾಗಿ ಬರುತ್ತೆ ಮೇಡಮ್, ಸಾಸಿವೆ ಸ್ಮೆಲ್ ಚೆನ್ನಾಗಿರುತ್ತೆ.
ಓಕೆ.
ಈಗ ಎಣ್ಣೆ ಹಾಕ್ತಾಯಿದ್ದೀನಿ.
ಹ್ಞೂ
ಈಗ ಸ್ವಲ್ಪ ಜೀರಿಗೆ ಹಾಕ್ತೀನಿ.
ಹ್ಞೂ
ಮುಂಚೆನೇ ಉಪ್ಪಾಕಿ ಬೇಯಿಸಿದ್ದೀನಿ ಮೇಡಮ್.
ಓಕೆ, ಆಗಿದೆಯಾ ಇದೀಗ?
ಒಂದು ಸ್ಪೂನ್ ಕೊಡಿ ಮೇಡಮ್ ಒಗ್ಗರಣೆ. ಸಾಸಿವೆ ಸ್ವಲ್ಪ, ಜೀರಿಗೆ ಸ್ವಲ್ಪ ಸೀದ್ರೆ ಚೆನ್ನಾಗಿರುತ್ತೆ ಮೇಡಮ್ ಟೇಸ್ಟು.
ಓಕೆ.
ಇದನ್ನು ಬಂದು ನೀವು ನೈಟ್ ಮಾಡಿ ಬೆಳಗ್ಗೆ ಒಗ್ಗರಣೆ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ನೈಟ್ ಮಾಡಿಟ್ಟು ಬೆಳಗ್ಗೆ ಒಗ್ಗರಣೆ ಮಾಡಿಕೊಂಡು ತಿನ್ ಹಾಕ್ಕೊಂಡು ಕುಡಿಯೋದ್ರಿಂದ ತುಂಬ ಹೆಲ್ತಿ ಎನರ್ಜಿ ಫುಡ್ಡು ಮೇಡಮ್ ಇದು.
ಹ್ಞೂ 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 ಇದು ಓಕೆ.
ಹ್ಞೂ ಆ ಈ ಗಂಜಿ ರೆಡಿ ಆಗಿದೆ ಮೇಡಮ್, ಬಿಸಿಬೇಳೆಬಾತು ರೆಡಿ ಆಗಿದೆ, ಸರ್ವ್ ಮಾಡಿಬಿಡ್ತೀನಿ
ಹ್ಞೂ ಓಕೆ, ಸಾಕಾಯಿತು.
ಮೇಡಮ್. ಬಿಸಿಬೇಳೆಬಾತು ಮತ್ತು ಗಂಜಿ ರೆಡಿ ಆಗಿದೆ ಮೇಡಮ್.
ರೆಡಿ ಇದೆ ಅಲ್ವಾ? ಇದು ತಗೋ ಸ್ವೀಕರಿಸೋಕ್ಕಿಂತ ಮುಂಚೆ ಇದಕ್ಕೆ ನಾನು ವಿಭೂತಿ ಹಚ್ಕೊಂಡು ಬಿಡ್ತೀನಿ.
ಬಿಸಿಬೇಳೆಬಾತು ಮತ್ತು ಗಂಜಿ ಮೇಡಮ್ ರೆಡಿ.
ಎರಡು ರೆಡಿ ಇದೆ ಅಲ್ವಾ? ಓಕೆ, ಟೇಸ್ಟ್ ಮಾಡಿ ಹೇಳ್ತೀನಿ. ಫಸ್ಟಿಗೆ ಬಿಸಿಬೇಳೆಬಾತ್ ಟ್ರೈ ಮಾಡಿಬಿಡ್ಲಾ?
ಹಾಂ ಮೇಡಮ್, ಬಿಸಿ ಇದೆ ಜಾಸ್ತಿ.
ತುಂಬ ಬಿಸಿ ಇರೋದ್ರಿಂದ
ಹೌದು ಮೇಡಮ್.
ನಿಮಿಷ ನನಗೆ ಟೈಮ್ ಬೇಕು. ತುಂಬಾ ಚೆನ್ನಾಗಿದೆ ಅಮ್ಮ. ಅದು ಅನ್ನದಕ್ಕಿಂತ ಎಷ್ಟು ಒಳ್ಳೆ ಟೇಸ್ಟ್ ಕೊಡ್ತಾ ಇದೆ ಗೊತ್ತಾ?
ಹ್ಞೂ ಹೌದು ಮೇಡಮ್.
ಒಂಥರ ಸಮಥಿಂಗ್ ಈ ನುಚ್ಚುಗಳಲ್ಲಿ ಮಾಡ್ತಾರೆ ಗೊತ್ತಾ, ಆ ಥರ ಅನ್ನಿಸ್ತಾ ಇದೆ.
ಹಾಂ ಮೇಡಮ್.
ಅದರಲ್ಲೂ ಎಲ್ಲ ತರಕಾರಿಗಳು ಹಾಕಿ ಒಳ್ಳೆ ಹೆಲ್ತಿ ಫುಡ್.
ಹೌದು ಮೇಡಮ್.
ನಮ್ಮ ಖಾನಾವಳಿ ಕಾರ್ಯಕ್ರಮಕ್ಕೆ ಬಂದು ತೋರಿಸ್ಕೊಟ್ಟಿದ್ದೀರಾ ನೀವು, ಒಳ್ಳೆ ಮೆಸೇಜಸ್ಸು ಕೊಟ್ಟಿದ್ದೀರಾ. ಈಗ ಗಂಜಿ ಟ್ರೈ ಮಾಡ್ತೀನಿ.
ಹೌದು ಮೇಡಮ್. ಹಾಂ ಮೇಡಮ್.
ಇದು ಸಾಮೆ ಅಕ್ಕಿ ಅಲ್ವಾ?
ಹಾಂ, ಸಾಮೆ ಅಕ್ಕಿ ಮೇಡಮ್.
ಇದು ರಾತ್ರಿ ಮಾಡಿಟ್ಟು ಬೆಳಗ್ಗೆ ಒಗ್ಗರಣೆ ಹಾಕ್ಕೋಬೇಕು.
ಬೆಳಗ್ಗೆ ಒಗ್ಗರಣೆ ಹಾಕ್ಕೊಬೇಕು ಮೇಡಮ್.
ಹ್ಞೂ ಹ್ಞೂ ನೀವು ಹೇಳ್ದಂಗೆ ಅದು ಸೀದಿರೋದಕ್ಕೆ ಬೇರೆ ಟೇಸ್ಟೇ ಕೊಡ್ತಾ ಇದೆ.
ಹಾಂ ಹೌದು ಮೇಡಮ್, ಟೇಸ್ಟು ಕೊಡ್ತಾಯಿದೆ.
ತುಂಬ ಚೆನ್ನಾಗಿದೆ. ಇದ್ರದ್ದು ಸಾಸಿವೆದು ಅಷ್ಟೇ ಗೊತ್ತಾಗ್ತಾ ಇದೆ ಟೇಸ್ಟು.
ಹೌದು ಗೊ ಹೌದು ಮೇಡಮ್.
ಇಷ್ಟು ಒಳ್ಳೆ ಅಡುಗೆ, ಹೆಲ್ತಿ ಅಡುಗೆನ ನಮ್ಮ ಖಾನಾವಳಿ ಕಾರ್ಯಕ್ರಮಕ್ಕೆ ಬಂದು ತೋರಿಸ್ಕೊಟ್ಟಿದ್ದಕ್ಕೆ ನಿಮಗೆ ತುಂಬ ಹೃದಯದ ಧನ್ಯವಾದಗಳಮ್ಮ.
ಧನ್ಯವಾದಗಳು ಮೇಡಮ್.
ನೋಡಿದ್ರಲ್ಲ ವೀಕ್ಷಕರೇ, ಇವತ್ತು ನಮ್ಮ ಖಾನಾವಳಿ ಕಾರ್ಯಕ್ರಮಕ್ಕೆ ಲಕ್ಷ್ಮಿಯವರು ಆಗಮಿಸಿ ಆರ್ಕ ಅಕ್ಕಿಯಿಂದ ಬಿಸಿಬೇಳೆಬಾತ್ ಮಾಡೋದನ್ನ ತೋರಿಸ್ಕೊಟ್ರು, ಮತ್ತು ಸಾಮೆ ಅಕ್ಕಿಯಿಂದ ಗಂಜಿ ಮಾಡೋದನ್ನ ತೋರಿಸ್ಕೊಟ್ರು. ಇದಂತೂ ತುಂಬಾ ಹೆಲ್ತಿ. ನೀವು ಮನೆಯಲ್ಲಿ ಅನ್ನ ಆದಷ್ಟು ಕಮ್ಮಿ ಮಾಡ್ತಾ ನೀವು ನವಧಾನ್ಯಗಳನ್ನು ಯೂಸ್ ಮಾಡಿ ಮನೆಯಲ್ಲಿ ಅಂತ ಹೇಳ್ತಾ ಆರೋಗ್ಯವಾಗಿರಿ. ಒಳ್ಳೆ ಒಳ್ಳೆ ರೆಸಿಪಿಗಳು ತೋರಿಸ್ತಾ ಇದ್ದಾರೆ, ನೀವು ಮನೇಲಿ ಟ್ರೈ ಮಾಡಿ ಅಂತ ಹೇಳ್ತಾ ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಹೊಸ ಸವಿರುಚಿಯೊಂದಿಗೆ ಮತ್ತೆ ಭೇಟಿಯಾಗ್ತೇನೆ. ಅಲ್ಲಿವರೆಗೂ ನೋಡ್ತಾ ಇರಿ ಶ್ರೀ ಬಸವ ವಾಹಿನಿ. ಇದು ಸಂಸ್ಕಾರದ ಬೆಳಕು. ಶರಣು ಶರಣಾರ್ಥಿ.
ಸಿರಿಧಾನ್ಯ ಸಾಮೆ ಅಕ್ಕಿ ಗಂಜಿ ಮಾಡಲು ಬೇಕಾಗುವ ಸಾಮಗ್ರಿಗಳು: ಸಾಮೆ ಅಕ್ಕಿ, ಸಾಸಿವೆ, ಜೀರಿಗೆ, ಕರಿಬೇವು. ಮಾಡುವ ವಿಧಾನ: ಸಾಮೆ ಅಕ್ಕಿಯನ್ನು ಮಿಕ್ಸಿ ಜಾರಲ್ಲಿ ಪೌಡರ್ ಮಾಡಿಕೊಂಡು ಒಂದು ಬೌಲಲ್ಲಿ ಹಾಕಿ ನೀರು ಹಾಕಿ ಚೆನ್ನಾಗಿ ತೊಳೆಯಿರಿ. ನಂತರ ಒಂದು ಪಾತ್ರೆಯಲ್ಲಿ ನೀರು ಹಾಕಿ ಚೆನ್ನಾಗಿ ಕಾದ ನಂತರ ತೊಳೆದು ಇಟ್ಟಿರುವ ಸಾಮೆ ಅಕ್ಕಿಯನ್ನು ಕಾಯುತ್ತಿರುವ ನೀರಿಗೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ. ಸ್ವಲ್ಪ ಉಪ್ಪು ಹಾಕಿ ಸಣ್ಣ ಉರಿಯಲ್ಲಿ ಚೆನ್ನಾಗಿ ಬೇಯಿಸಬೇಕು. ನಂತರ ಒಂದು ಬಾಂಡಲಿಗೆ ಸಾಸಿವೆ ಹಾಕಿ ಕಾದ ನಂತರ ಸ್ವಲ್ಪ ಎಣ್ಣೆ ಹಾಕಿ ಸ್ವಲ್ಪ ಜೀರಿಗೆ ಹಾಕಿ ಆಫ್ ಮಾಡಿ ಬೇಯುತ್ತಿರುವ ಗಂಜಿಗೆ ಹಾಕಿ ಮಿಕ್ಸ್ ಮಾಡಿದರೆ ಸಿರಿಧಾನ್ಯ ಸಾಮೆ ಅಕ್ಕಿಯ ಗಂಜಿ ಸವಿಯಲು ಸಿದ್ಧ. ಬಿಸಿಬೇಳೆಬಾತ್ ಮಾಡಲು ಬೇಕಾಗುವ ಸಾಮಗ್ರಿಗಳು: ಹಾರ್ಕ ಅಕ್ಕಿ, ಬೀನ್ಸ್, ಕ್ಯಾರೆಟ್, ಆಲೂಗಡ್ಡೆ, ಹಸಿ ಬಟಾಣಿ, ಹುಣಸೆಹಣ್ಣು, ಬಿಸಿಬೇಳೆಬಾತ್ ಪೌಡರ್, ತೊಗರಿಬೇಳೆ, ಉಪ್ಪು, ಈರುಳ್ಳಿ, ಕ್ಯಾಪ್ಸಿಕಮ್, ಎಣ್ಣೆ, ಒಣ ಮೆಣಸಿನಕಾಯಿ, ಕರಿಬೇವು. ಒಂದು ಕುಕ್ಕರಲ್ಲಿ ಒಂದು ಕಪ್ ತೊಗರಿಬೇಳೆಯನ್ನು ಹಾಕಿ ಸ್ವಲ್ಪ ಹುರಿದು ಅದರ ಜೊತೆ ಸ್ವಲ್ಪ ನೀರನ್ನು ಹಾಕಿ ಹೆಚ್ಚಿರುವ ಕ್ಯಾರೆಟ್, ಬೀನ್ಸ್ನು ಹಾಕಿ ಹಾರ್ಕ ಅಕ್ಕಿ ಮುಚ್ಚಳ ಮುಚ್ಚಿ ಮೂರು ವಿಷಲ್ ಬಂದ ಮೇಲೆ ನಂತರ ಸ್ವಲ್ಪ ಹುಣಸೆ ರಸ, ಬಿಸಿಬೇಳೆಬಾತ್ ಪೌಡರ್, ಸ್ವಲ್ಪ ನೀರು ಹಾಕಿ ಐದು ನಿಮಿಷ ಕುದಿಸಿ. ನಂತರ ಒಂದು ಬಾಂಡಲಿಗೆ ಸಾಸಿವೆ, ಎಣ್ಣೆ ಹಾಕಿ ಕಾದ ನಂತರ ಹೆಚ್ಚಿರುವ ಒಂದು ಕಪ್ ಈರುಳ್ಳಿ, ಕರಿಬೇವು, ಒಣ ಮೆಣಸಿನಕಾಯಿ, ಹೆಚ್ಚಿರುವ ಕ್ಯಾಪ್ಸಿಕಮ್, ಸ್ವಲ್ಪ ಉಪ್ಪು ಹಾಕಿ ಚೆನ್ನಾಗಿ ಬಾಡಿಸಿ ರೆಡಿಯಾಗಿರುವ ಬಿಸಿಬೇಳೆಬಾತಿಗೆ ಹಾಕಿ ಮಿಕ್ಸ್ ಮಾಡಿದರೆ ಬಿಸಿಬೇಳೆಬಾತ್ ಸವಿಯಲು ಸಿದ್ಧ.